ಇಲ್ಲ, ನಾ ಇಷ್ಟು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರಲ್ಲಿ ಇಂಥ ಕಣ್ ತಪ್ಪಿನಿಂದ ಕೂಡ ಯಾವುದೂ ಆಗಬಾರ್ದು. ಇದಾತಂದ್ರೆ ಈಗ ಏನಲ್ಲ, ಸಣ್ಣ ವಿಷಯ ಹೋಗಿ ದೊಡ್ಡ ವಿಷಯ ಆಗುತ್ತೆ. ಅದಕ್ಕೆ ಅದನ್ನು ಅಷ್ಟೇ ಸರಿ ಮಾಡಿ ಅದಕ್ಕೆ ಯಾವ ರೀತಿಯಾಗಿ ಕ್ರಮ ತೊಗೋಬೇಕು, ಇನ್ನು ಮುಂದೆ ತಪ್ಪಾಗ ಇಮಿಡಿಯೇಟಾಗಿ ಅವ್ರು ಚೇಂಜ್ ಮಾಡ್ತೀರಿ, ಚೇಂಜ್ ಮಾಡಿಬಿಡ್ರಿ ಅಂತ ಹೇಳಿದೆವು. ಇಲ್ಲ, ಒಂದು ಸಾಲ ಏನೋ ಇತ್ತಂತ ಆ ರೀತಿಯಾಗಿ ಒಂದು ದೊಡ್ಡ ಸುವಾಸಕ್ಕೆ ಯಾಕನ ಈಗ ವಾರ್ಡ್ ಮೆಂಬರ್ಗಳ್ದು ಹೇಗಿರ್ತೈತೆ ಅಂದ್ರೆ ನೀವು ಹೇಳಿದ್ರಿ, ಈಗ ಪುರಸಭೆ ಅಧ್ಯಕ್ಷ ಅದಾಳ, ನಮ್ಮ ವಾರ್ಡಾಗ ಒಂದು ಡೆತ್ ಸರ್ಟಿಫಿಕೇಟ್ ಸುಮ್ಮನೆ ಸಹಿ ಮಾಡ್ತಿರ್ತಾರೆ ಕಾಮನ್ ಆಗಿ. ಅದಕ್ಕೆ ಅವ್ರಿಗೂ ಎಲ್ಲ ಸದಸ್ಯರುಗಳು ಹೇಳಿದ್ನ, ಇಲ್ಲಿ ಇಪ್ಪತ್ತ್ಮೂರು ಮಂದಿ, ಅನಿಗೇರಿ ಇಪ್ಪತ್ತ್ಮೂರು, ಎಲ್ಲ ನೋಡಿ ಪಾಡಿ ಸಹಿ ಮಾಡಿ ಪಾಮರ ಹಂಗೆ ಮಾಡಬೇಡ್ರಿ ಅಂತೇಳಿ ಒಂದು ಅನುಭವ ಆದಾಗ ಅದು ಗೊತ್ತಾಗೋದಿಲ್ಲ, ಆ ತಪ್ಪಿನಿಂದ ಅವ್ರಿಗೆ ಅರಿವಾಗಿದೆ. ಇಲ್ಲ, ನಾ ಇಷ್ಟು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರಲ್ಲಿ ಇಂಥ ಕಣ್ ತಪ್ಪಿನಿಂದ ಕೂಡ ಯಾವುದೂ ಆಗಬಾರ್ದು. ಇದಾತಂದ್ರೆ ಈಗ ಏನಲ್ಲ, ಸಣ್ಣ ವಿಷಯ ಹೋಗಿ ದೊಡ್ಡ ವಿಷಯ ಆಗುತ್ತೆ. ಅದಕ್ಕೆ ಅದನ್ನು ಅಷ್ಟೇ ಸರಿ ಮಾಡಿ ಅದಕ್ಕೆ ಯಾವ ರೀತಿಯಾಗಿ ಕ್ರಮ ತೊಗೋಬೇಕು, ಇನ್ನು ಮುಂದೆ ತಪ್ಪಾಗ ಇಮಿಡಿಯೇಟಾಗಿ ಅವ್ರು ಚೇಂಜ್ ಮಾಡ್ತೀರಿ, ಚೇಂಜ್ ಮಾಡಿಬಿಡ್ರಿ ಅಂತ ಹೇಳಿದೆವು. ಇಲ್ಲ, ಒಂದು ಸಾಲ ಏನೋ ಇತ್ತಂತ ಆ ರೀತಿಯಾಗಿ ಒಂದು ದೊಡ್ಡ ಸುವಾಸಕ್ಕೆ ಯಾಕನ ಈಗ ವಾರ್ಡ್ ಮೆಂಬರ್ಗಳ್ದು ಹೇಗಿರ್ತೈತೆ ಅಂದ್ರೆ ನೀವು ಹೇಳಿದ್ರಿ, ಈಗ ಪುರಸಭೆ ಅಧ್ಯಕ್ಷ ಅದಾಳ, ನಮ್ಮ ವಾರ್ಡಾಗ ಒಂದು ಡೆತ್ ಸರ್ಟಿಫಿಕೇಟ್ ಸುಮ್ಮನೆ ಸಹಿ ಮಾಡ್ತಿರ್ತಾರೆ ಕಾಮನ್ ಆಗಿ. ಅದಕ್ಕೆ ಅವ್ರಿಗೂ ಎಲ್ಲ ಸದಸ್ಯರುಗಳು ಹೇಳಿದ್ನ, ಇಲ್ಲಿ ಇಪ್ಪತ್ತ್ಮೂರು ಮಂದಿ, ಅನಿಗೇರಿ ಇಪ್ಪತ್ತ್ಮೂರು, ಎಲ್ಲ ನೋಡಿ ಪಾಡಿ ಸಹಿ ಮಾಡಿ ಪಾಮರ ಹಂಗೆ ಮಾಡಬೇಡ್ರಿ ಅಂತೇಳಿ ಒಂದು ಅನುಭವ ಆದಾಗ ಅದು ಗೊತ್ತಾಗೋದಿಲ್ಲ, ಆ ತಪ್ಪಿನಿಂದ ಅವ್ರಿಗೆ ಅರಿವಾಗಿದೆ.